ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಈ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಈ ಕಪ್ಪು ದ್ರಾಕ್ಷಿಯ ಮಹತ್ವದ ಬಗ್ಗೆ ತಿಳಿಸ್ಲಿಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಆಯುರ್ವೇದದಲ್ಲಿ ಈ ಕಪ್ಪು ದ್ರಾಕ್ಷಿಗೆ ಶ್ರೇಷ್ಠವಾದ ಹಣ್ಣಿನ ಒಂದು ಸ್ಥಾನವನ್ನು ಕೊಟ್ಟಿರ್ತಾರೆ. ಪ್ರತಿದಿನ ನಾವು ಒಣದ್ರಾಕ್ಷಿಯನ್ನು ನೆನೆಸಿ ತಿನ್ನುವುದರಿಂದ ನಮ್ಮ ದೇಹಕ್ಕೆ ಆಗುವ ಪ್ರಯೋಜನಗಳ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಅದ್ಭುತವಾದ ಪ್ರಯೋಜನಗಳನ್ನು ತಿಳಿದ್ರೆ ನೀವು ಖಂಡಿತ ಇವತ್ತೇ ಈ ಒಣದ್ರಾಕ್ಷಿಯನ್ನು ಮನೆಗೆ ತಂದು ನಾಳೆಯಿಂದನೇ ಇದನ್ನು ನೆನೆಸಿ ಖಾಲಿ ಹೊಟ್ಟೆಯಲ್ಲಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಮೊದಲನೇದಾಗಿ, ಹಲವಾರು ಜನ ಹಲವಾರು ರೀತಿಯ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಅವರಿಗೆ ಎಷ್ಟೇ ಒಂದು ಔಷಧಿಯ ಚಿಕಿತ್ಸೆಗಳನ್ನು ಕೊಟ್ಟರೂ ಕೂಡ ಅವರಿಗೆ ಅದು ಕಡಿಮೆ ಆಗೋದಿಲ್ಲ. ಆದರೆ ಇದನ್ನು ಪ್ರತಿ ದಿವಸ ನಮ್ಮ ಈ ಕಪ್ಪು ಒಣದ್ರಾಕ್ಷಿಯನ್ನು 7ರಿಂದ 8 ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿಂತಾ ಬಂದರೆ ಆ ರೀತಿ ಕಾಯಿಲೆಗಳು ದೂರವಾಗುತ್ತೆ. ಪ್ರತಿದಿನ ನಾವು ಕಪ್ಪು ಒಣದ್ರಾಕ್ಷಿ ತಿನ್ನುವುದರಿಂದ ನಮ್ಮ ಮನಸ್ಸು ಉಲ್ಲಾಸವಾಗಿರುತ್ತೆ. ನಮ್ಮ ದೇಹದಲ್ಲಿನ ಬೊಜ್ಜಿನ ಸಮಸ್ಯೆ ಕಡಿಮೆಯಾಗುತ್ತೆ. ಈ ಬೊಜ್ಜಿನ ಸಮಸ್ಯೆಯಿಂದಲೇ ನಮಗೆ ಹಲವಾರು ರೋಗಗಳು ಬರುತ್ತೆ. ಆದ್ದರಿಂದ ಈ ಒಂದು ಒಣದ್ರಾಕ್ಷಿಯನ್ನು ಪ್ರತಿ ದಿವಸ ನಾವು ಬಳಸೋದ್ರಿಂದ ಬೊಜ್ಜಿನ ಸಮಸ್ಯೆ ಕೂಡ ಕಡಿಮೆ ಮಾಡ್ಕೋಬೋದು. ಹಾಗೆ ಕಣ್ಣಿನ ದೃಷ್ಟಿ ಕೂಡ ವೃದ್ಧಿಯಾಗುತ್ತೆ. ಈಗಂತೂ ಸಣ್ಣ ಮಕ್ಕಳಿಗೂ ಕೂಡ ಕಣ್ಣಿನ ದೃಷ್ಟಿಯ ತುಂಬ ಸಮಸ್ಯೆಗಳಿಂದ ನಾವು ಡಾಕ್ಟ್ರುಗಳ ಹತ್ರ ಕರ್ಕೊಂಡು ಹೋಗ್ತೀವಲ್ವ, ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ನಮ್ಮ ಬಾಡಿಯಲ್ಲಿ ಹೀಟಾಗಿ ಬಾಯಲ್ಲಿ ಹುಣ್ಣಾಗುತ್ತಲ್ವ, ಅದು ಕೂಡ ಈ ಒಂದು ಕಪ್ಪು ದ್ರಾಕ್ಷಿಯನ್ನು ಪ್ರತಿ ದಿವಸ ನಾವು ಉಪಯೋಗಿಸೋದ್ರಿಂದ ಕಡಿಮೆ ಆಗುತ್ತೆ. ಬಾಯಿ ಹುಣ್ಣು ಕಡಿಮೆ ಆಗುತ್ತೆ, ಹೀಟ್ ಕಡಿಮೆ ಆಗುತ್ತೆ. ಈ ಬಾಯಿ ಹುಣ್ಣಿನ ಸಮಸ್ಯೆ ಆದರೆ ಊಟ ಮಾಡಲಿಕ್ಕಾಗಲ್ಲ ನಮಗೆ, ಖಾರ ತಿನ್ನೋಕ್ಕಾಗಲ್ಲ, ಬಿಸಿ ಊಟ ಮಾಡುವಾಗ ತುಂಬ ನೋವಾಗುತ್ತೆ. ಇದೆಲ್ಲವನ್ನು ನಾವು ಈ ಕಪ್ಪು ದ್ರಾಕ್ಷಿಯನ್ನು ಪ್ರತಿ ದಿವಸ ಸೇವನೆ ಮಾಡ್ತಾ ಬರೋದ್ರಿಂದ ತಡೆಗಟ್ಟಬೋದು. ನಮ್ಮ ಬಾಡಿಯಲ್ಲಿನ ಹೀಟನ್ನು ಸಮತೋಲನವಾಗಿ ಇಡಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಕೆಮ್ಮು, ಕಫ ಇದು ಕೂಡ ಈ ಒಂದು ಒಣ ದ್ರಾಕ್ಷಿಯನ್ನು ನಿಯಮಿತವಾಗಿ ನಾವು ಸೇವನೆ ಮಾಡೋದ್ರಿಂದ ನಿವಾರಣೆ ಮಾಡ್ಕೋಬಹುದಾಗಿದೆ. ಹಾಗೆ ಮಲಬದ್ಧತೆಯಿಂದ ಹಲವಾರು ಜನ ತುಂಬಾ ಸಫರ್ ಮಾಡ್ತಾ ಇರ್ತಾರೆ, ಅಂಥವ್ರಿಗೂ ಕೂಡ ಇದು ರಾಮಬಾಣವಾಗಿದೆ ಈ ಕಪ್ಪು ದ್ರಾಕ್ಷಿ. ಇದನ್ನು ಪ್ರತಿ ದಿವಸ ನೆನೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿನ್ನೋದ್ರಿಂದ ಮಲಬದ್ಧತೆಯ ಸಮಸ್ಯೆ ಕೂಡ ದೂರ ಆಗುತ್ತೆ. ಕೆಲವರಿಗೆ ಟಾಯ್ಲೆಟಲ್ಲಿ ಅರ್ಧ ಗಂಟೆ 1 ಅವರ್ ಕೂತ್ರೂ ಮಲ ಈಸಿಯಾಗಿ ಹೋಗೋದಿಲ್ಲ, ಅಂಥವ್ರಿಗೆ ಇದನ್ನು ಪ್ರತಿ ದಿವಸ ನೆನೆಸಿ ಕೊಡಿ. ಇದರಿಂದ ತುಂಬಾ ಉಪಯುಕ್ತವಾಗಿ ಆರೋಗ್ಯವನ್ನು ಕಾಪಾಡ್ಕೋಬೋದು. ಹಾಗೆ ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಕ್ಯಾಲ್ಶಿಯಂ ಕೊರತೆಯಿಂದ, ಪೌಷ್ಟಿಕಾಂಶದ ಕೊರತೆಯಿಂದ ಕೈ ಕಾಲುಗಳಲ್ಲಿ ಉರಿ ಬರ್ತಾ ಇರುತ್ತೆ, ಜೋಂಪು, ಇದನ್ನೆಲ್ಲವೂ ಕೂಡ ನಾವು ಈ ಒಂದು ಒಣದ್ರಾಕ್ಷಿಯನ್ನು ಪ್ರತಿ ದಿವಸ ನೀರಲ್ಲಿ ನೆನೆಸಿಟ್ಟು ತಗೊಳ್ಳೋದ್ರಿಂದ ಇದು ಕೂಡ ನಾವು ಕಂಟ್ರೋಲ್ ಮಾಡ್ಕೋಬೋದು.
ಹಾಗೆ ಕೆಲವರಿಗೆ ಬಾಡಿಯಲ್ಲಿ ಹೀಟು ಹೆಚ್ಚಾದಂಗೆ ಕಣ್ಣು ಕೆಂಪಾಗೋದು, ಕಣ್ಣಲ್ಲಿ ಕೆಂಪಾಗಿ ನೀರು ಸುರಿಯೋದು ಇಂಥದ್ದೆಲ್ಲ ಆಗುತ್ತೆ ಅಲ್ವಾ. ಈ ಕಣ್ಣು ಕೆಂಪಾಗೋ ಸಮಸ್ಯೆಗೂ ಕೂಡ ಈ ಒಂದು ಒಣದ್ರಾಕ್ಷಿ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಈ ಮನೆ ಮದ್ದನ್ನು ಉಪಯೋಗಿಸೋದ್ರಿಂದ ಕಣ್ಣು ಕೆಂಪಾಗೋ ಸಮಸ್ಯೆ ಕೂಡ ನಾವು ನಿವಾರಣೆ ಮಾಡ್ಕೋಬೋದು. ಸಕ್ಕರೆ ಕಾಯಿಲೆ ಇದ್ದಂಥವ್ರು ಮಾತ್ರ ಈ ಒಂದು ಒಣದ್ರಾಕ್ಷಿಯನ್ನು ಉಪಯೋಗಿಸ್ಲಿಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಈ ಒಂದು ಒಣದ್ರಾಕ್ಷಿಯಲ್ಲಿ ಸಕ್ಕರೆಯ ಅಂಶ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಈ ಒಂದು ಒಣದ್ರಾಕ್ಷಿಯನ್ನು ಉಪಯೋಗಿಸದೇ ಇದ್ರೇ ಒಳ್ಳೆಯದು. ಆದರೆ ಕೆಲವರು ಈ ಒಣದ್ರಾಕ್ಷಿಯನ್ನು ತುಂಬಾ ಇಷ್ಟಪಟ್ಟು ತಿನ್ನಲಿಕ್ಕೆ ಆಸೆ ಪಡ್ತಾರೆ, ಶುಗರ್ ಪೇಷಂಟ್ಸು ಕೂಡ. ಅಂಥವರು ಈ ಒಣದ್ರಾಕ್ಷಿಯ ಜೊತೆಗೆ ದಾಲ್ಚಿನ್ನಿ ಚಕ್ಕೆ ಪುಡಿಯನ್ನು ಮಿಶ್ರಣ ಮಾಡಿಕೊಂಡು ತಿನ್ನೋದ್ರಿಂದ ಒಣದ್ರಾಕ್ಷಿಯಲ್ಲಿರುವ ಸಕ್ಕರೆ ಪ್ರಮಾಣ ಬ್ಯಾಲೆನ್ಸ್ ಆಗಿರುತ್ತೆ. ಪ್ರತಿನಿತ್ಯ ಸಣ್ಣ ಪುಟ್ಟ ಈ ರೀತಿ ಒಂದು ದೇಹದಲ್ಲಿರೋ ಸಮಸ್ಯೆಗಳಿಗೆ ನಾವು ಮನೆಯಲ್ಲೇ ಮದ್ದನ್ನು ಮಾಡ್ಕೊಬೋದು. ನೋಡಿದ್ರಲ್ಲ ಈ ಒಂದು ಕಪ್ಪು ದ್ರಾಕ್ಷಿಯ ಪ್ರಯೋಜನವನ್ನು. ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಗೆ ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ.